ಹಾಯ್ ಫ್ರೆಂಡ್ಸ್, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಟಿ Mohini ಅವರು ನಟಿಸಿರುವ ಕನ್ನಡ ಚಿತ್ರಗಳು. ಕಲ್ಯಾಣ ಮಂಟಪ 1991ರಲ್ಲಿ ತೆರೆಕಂಡಿತು. ಇದು ರೊಮ್ಯಾಂಟಿಕ್ ಮತ್ತು ಹಾಸ್ಯ ಚಿತ್ರವಾಗಿದೆ. ಇದನ್ನು ಡೈರೆಕ್ಟ್ ಮಾಡಿದವರು ವಿ ಗೋವಿಂದರಾಜ್. ಈ ಚಿತ್ರದಲ್ಲಿ Mohini, Ragavendra Rajkumar, ಬಾಲಕೃಷ್ಣ, ಗಿರಿಜಾ ಲೋಕೇಶ್, ಧೀರೇಂದ್ರ ಗೋಪಾಲ್, ಉಮಾಶ್ರೀ, ಶಿವರಂಜನಿ, ನೀಗ್ರೋ ಜಾನಿ, ಶಾಂತಮ್ಮ ಮುಂತಾದ ಕಲಾವಿದರು ಕಾಣಿಸಿಕೊಂಡಿದ್ದಾರೆ. ಶ್ರೀರಾಮ್ ಚಂದ್ರ 1992ರಲ್ಲಿ ತೆರೆಕಂಡಿತು. ಇದು ಲವ್ ಸ್ಟೋರಿ ಮತ್ತು ಹಾಸ್ಯ ಚಿತ್ರವಾಗಿದೆ. ಇದನ್ನು ಡೈರೆಕ್ಟ್ ಮಾಡಿದವರು ಡಿ ರಾಜೇಂದ್ರ ಬಾಬು. ಈ ಚಿತ್ರದಲ್ಲಿ Mohini, ರವಿಚಂದ್ರನ್, ಮುಖ್ಯಮಂತ್ರಿ ಚಂದ್ರು, ವಜ್ರಮುನಿ, ಉಮಾಶ್ರೀ, ಧೀರೇಂದ್ರ ಗೋಪಾಲ್, ಶ್ರೀನಾಥ್, ಸುಮಿತ್ರಾ, ರಾಜಾನಂದ್ ಮುಂತಾದ ಕಲಾವಿದರು ಕಾಣಿಸಿಕೊಂಡಿದ್ದಾರೆ. ಜ್ವಾಲಾ 1993ರಲ್ಲಿ ತೆರೆಕಂಡಿತು. ಇದನ್ನು ಡೈರೆಕ್ಟ್ ಮಾಡಿದವರು ಜಿ.ಕೆ. ಮುದ್ದುರಾಜ್. ಈ ಚಿತ್ರದಲ್ಲಿ Mohini, Shashikumar, ಪ್ರಭಾಕರ್, ತಾರಾ, ಚರಣ್ ರಾಜ್, ಆಶಾಲತಾ ಬ್ರಹ್ಮಾವರ್, ಶಾಂತಮ್ಮ ಮುಂತಾದ ಕಲಾವಿದರು ಕಾಣಿಸಿಕೊಂಡಿದ್ದಾರೆ. ಸಿಡಿದೆದ್ದ ಪಾಂಡವರು 1994ರಲ್ಲಿ ತೆರೆಕಂಡಿತು. ಇದು ಲವ್ ಸ್ಟೋರಿ ಮತ್ತು ಕ್ರೈಮ್ ಕಥೆಯನ್ನು ಒಳಗೊಂಡಿದೆ. ಇದನ್ನು ಡೈರೆಕ್ಟ್ ಮಾಡಿದವರು ಓಂ ಸಾಯಿ ಪ್ರಕಾಶ್. ಈ ಚಿತ್ರದಲ್ಲಿ Shashikumar, Mohini, ಉಮಾಶ್ರೀ, ವಜ್ರಮುನಿ, ಸುಂದರ್ ಕೃಷ್ಣ ಅರಸ್, ಶ್ರೀನಿವಾಸ್ ಮೂರ್ತಿ, ರತ್ನಾಕರ್, ಕುಣಿಗಲ್ ನಾಗಭೂಷಣ್ ಮುಂತಾದ ಕಲಾವಿದರು ಕಾಣಿಸಿಕೊಂಡಿದ್ದಾರೆ. ಗಡಿಬಿಡಿ ಅಳಿಯ 1995ರಲ್ಲಿ ತೆರೆಕಂಡಿತು. ಇದು ಲವ್ ಸ್ಟೋರಿ ಮತ್ತು ಹಾಸ್ಯ ಚಿತ್ರವಾಗಿದೆ. ಇದನ್ನು ಡೈರೆಕ್ಟ್ ಮಾಡಿದವರು ಓಂ ಸಾಯಿ ಪ್ರಕಾಶ್. ಈ ಚಿತ್ರದಲ್ಲಿ Mohini, ಶಿವರಾಜ್ ಕುಮಾರ್, ರಮೇಶ್ ಭಟ್, ಶ್ರೀನಾಥ್, ಟೆನ್ನಿಸ್ ಕೃಷ್ಣ, ದೊಡ್ಡಣ್ಣ, ಜಯಮಾಲಾ, ಮಾಲಾಶ್ರೀ, ಎಂಎನ್ ಲಕ್ಷ್ಮೀದೇವಿ, ಹೊನ್ನವಳ್ಳಿ ಕೃಷ್ಣ ಮುಂತಾದ ಕಲಾವಿದರು ನಟಿಸಿದ್ದಾರೆ. ರೌಡಿ 1995ರಲ್ಲಿ ತೆರೆಕಂಡಿತು. ಇದು ಲವ್ ಸ್ಟೋರಿ ಮತ್ತು ಆಕ್ಷನ್ ಚಿತ್ರವಾಗಿದೆ. ಇದನ್ನು ಡೈರೆಕ್ಟ್ ಮಾಡಿದವರು ಓಂ ಸಾಯಿ ಪ್ರಕಾಶ್. ಈ ಚಿತ್ರದಲ್ಲಿ Mohini, Shashikumar, ಉಮಾಶ್ರೀ, ಮುಖ್ಯಮಂತ್ರಿ ಚಂದ್ರು, ಬೆಂಗಳೂರು ನಾಗೇಶ್, ರಮೇಶ್ ಭಟ್, ಕೀರ್ತಿರಾಜ್ ಮುಂತಾದ ಕಲಾವಿದರು ಕಾಣಿಸಿಕೊಂಡಿದ್ದಾರೆ. ಲಾಲಿ 1997ರಲ್ಲಿ ತೆರೆಕಂಡಿತು. ಇದನ್ನು ಡೈರೆಕ್ಟ್ ಮಾಡಿದವರು ದಿನೇಶ್ ಬಾಬು. ಇದು ಲವ್ ಸ್ಟೋರಿ ಮತ್ತು ಸೆಂಟಿಮೆಂಟ್ ಕಥೆಯನ್ನು ಒಳಗೊಂಡಿದೆ. ಈ ಚಿತ್ರದಲ್ಲಿ Mohini, ವಿಷ್ಣುವರ್ಧನ್, ಶಿವರಾಮ್, ರಾಮಕೃಷ್ಣ, ಜ್ಯೋತಿ ಮುಂತಾದ ಕಲಾವಿದರು ಕಾಣಿಸಿಕೊಂಡಿದ್ದಾರೆ. ನಿಶಬ್ದ 1998ರಲ್ಲಿ ತೆರೆಕಂಡಿತು. ಇದು ನಿಗೂಢ ಕಥೆಯನ್ನು ಒಳಗೊಂಡಿದೆ. ಇದನ್ನು ಡೈರೆಕ್ಟ್ ಮಾಡಿದವರು ದಿನೇಶ್ ಬಾಬು. ಈ ಚಿತ್ರದಲ್ಲಿ Mohini, ವಿಷ್ಣುವರ್ಧನ್, ರೇವತಿ, ಸುನೀಲ್ ಪುರಾಣಿಕ್, ಸಿಹಿ ಕಹಿ ಗೀತಾ, ರಾಮಕೃಷ್ಣ ಮುಂತಾದ ಕಲಾವಿದರು ಕಾಣಿಸಿಕೊಂಡಿದ್ದಾರೆ. ಇದಿಷ್ಟು ನಟಿ Mohini ನಟಿಸಿರುವ ಕನ್ನಡ ಚಿತ್ರಗಳು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.